ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತು ಅನದರ್ ಮಿತ್ ಬಗ್ಗೆ ತಿಳ್ಕೊಳ್ಳೋಣ. ಅದು ನೀರು. ನೀರು ಅಂದ ತಕ್ಷಣ ಯಾಕೆ ನೀರು ಕುಡಿಬೇಕಾ ಅಥವಾ ಬೇಡವಾ, ಅಥವಾ ಯಾವ ಥರ ನೀರು ಕುಡಿಬೇಕು, ತಣ್ಣ ನೀರು ಕುಡಿಬೇಕಾ, ಬಿಸಿ ನೀರು ಕುಡಿಬೇಕಾ, ರೂಮ್ ಟೆಂಪ್ರೇಚರ್ ನೀರು ತಗೋಬೇಕಾ ಅನ್ನೋ ತುಂಬ ಕನ್ಫ್ಯೂಷನ್ಸಲ್ಲಿ ನಾವಿರ್ತೀವಿ. ಆದರೆ ಈ ನೀರನ್ನ ನಾವು ತುಂಬ ಸತಿ ಹೇಳ್ತಾ ಇರ್ತೀವಿ, ತುಂಬ ಜನ ಕೇಳಿ ಬಂದಿದ್ದೀನಿ, ತಣ್ಣೀರು ಕುಡಿಯೋದ್ರಿಂದ ತೂಕ ನಷ್ಟಕ್ಕೆ ಸಹಾಯ ಮಾಡುತ್ತದೆ ಅಂತ ತುಂಬ ಜನ ತಿಳ್ಕೊಂಡಿದ್ದೀವಿ. ಅದು ಸರಿಯೋ ಅಥವಾ ತಪ್ಪೋ ಅನ್ನೋದ್ರ ಬಗ್ಗೆ ಈ ತಿಳ್ಕೊಳ್ಳೋಣ. ನಾವು ನೀರು ಅಂತ ಬಂದಾಗ ಈ ನೀರಿನಲ್ಲಿ ಮಿನರಲ್ಸ್ ಕೂಡ ಜಾಸ್ತಿ ಇರುತ್ತದೆ. ಈ ಮಿನರಲ್ಸ್ ಯಾವುದು ಅಂತಂದರೆ ಮೊದಲನೇದಾಗಿ ಕ್ಲೋರೈಡ್ ಆಗಿರಬಹುದು, ಕ್ಯಾಲ್ಶಿಯಂ ಆಗಿರಬಹುದು, ಫ್ಲೋರೈಡ್ ಆಗಿರಬಹುದು, ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಸೋಡಿಯಂ, ಈ ಥರ ಎಲೆಕ್ಟ್ರೋಲೈಟ್ಸ್ ಇರುವಂಥ ಜಾಸ್ತಿ ಪ್ರಮಾಣದಲ್ಲಿ ನಮ್ಮ ನೀರಿನಲ್ಲಿ ಸಿಗುತ್ತದೆ. ನಾವು ನೀರು ಬರೀ ಪ್ಲೇನ್ ಆಗಿರುತ್ತೆ ಅಂತ ಅಂದ್ಕೊಳ್ತೀವಿ, ಆದರೆ ತುಂಬ ಪೋಷಕಾಂಶಗಳ ಮಿನರಲ್ಸ್ ಅಂತ ಏನು ಹೇಳ್ತೀವಿ ಇದು ಹೊಂದ್ಕೊಟ್ಟಿರುತ್ತದೆ. ಹಾಗೆ ಈ ನೀರು ನಮಗೆ ದೇಹದಲ್ಲಿ, ನಮ್ಮ ದೇಹದ 90% ನಮ್ಮ ದೇಹ ನೀರಿಂದ ತುಂಬಿರುತ್ತೆ ಅಂತ ನಾವು ಯಾವಾಗಲೂ ಅಂತೀವಿ. ಯಾಕೆ ಅಂತಂದರೆ ಈ ನೀರಲ್ಲಿ ನಮ್ಮ ನ್ಯೂಟ್ರಿಯೆಂಟ್ಸ್ ಕ್ಯಾರಿ ಮಾಡುತ್ತೆ, ಬ್ಲಡ್ ಫ್ಲೋಗೆ ಹೆಲ್ಪ್ ಮಾಡುತ್ತೆ. ಹಾಗೆ ನಾವು ತಿಂದಿರೋ ಆಹಾರ ಅದನ್ನು ಪಚನಕ್ರಿಯೆ ಆಗಬೇಕು ಅಂತಂದ್ರೂ ಕೂಡ ನೀರು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ದೇಹದಲ್ಲಿ ಅಬ್ಸಾರ್ಪ್ಷನ್ ಆಗಬೇಕು ಅಂದರೂ ಕೂಡ ಇದು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಹಾಗೆ ನೀರು ನಾವು ತುಂಬ ಹೇಳ್ತೀವಿ ಯಾವ ಥರ ನೀರು ಕುಡಿಬೇಕು ಅಂತ. ನಾವು ಹೆಚ್ಚಿಗೆ ಬಿಸಿ ನೀರು ಅಥವಾ ಹೆಚ್ಚಿಗೆ ತಣ್ಣೀರು ಅನ್ನೋದು ತಾಪಮಾನದಗಳ ನೀರು ಬಗ್ಗೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ನಾವು ನೀರು ಎಷ್ಟು ಕುಡಿತಾ ಇದ್ದೀವಿ ಅನ್ನೋದು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನಾವು ನೀರು ಜಾಸ್ತಿ ಕುಡಿದಾಗ ನಮಗೆ ಹೊಟ್ಟೆ ತುಂಬಿರೋ ಅನುಭವ ಆಗುತ್ತದೆ. ನಾವು ಯಾವಾಗ ತುಂಬ ಹಸಿವಾಗಿರುತ್ತೆ ಅಥವಾ ನಾವೇನಾದರೂ ತಿನ್ನಬೇಕು ಅಂತಂದರೆ ನೀವು 2-3 ಗ್ಲಾಸ್ ನಿಧಾನವಾಗಿ ನೀರು ಕುಡಿದಾಗ ಇದು ಹೊಟ್ಟೆ ತುಂಬಿರೋ ಅನುಭವ ಆಗುತ್ತದೆ. ನೀವು ಜಾಸ್ತಿ ಊಟ ಮಾಡೋದು ಕೂಡ ಕಮ್ಮಿ ಆಗ್ತಾ ಬರುತ್ತದೆ. ಅಂದರೆ ನಿಮ್ಮ ಆಹಾರದ ಭಾಗವನ್ನು ಕಮ್ಮಿ ಮಾಡಬೇಕಂದ್ರೆ ನಾವು ಯಾವಾಗಲೇ ಆಗಲಿ ಊಟದ ಮುಂಚೆ ಅರ್ಧ ಗಂಟೆ ಮುಂಚೆ ಒಂದು ಕಪ್ ನೀರು ಕುಡಿಯೋದ್ರಿಂದ ನಿಮ್ಮ ಕ್ವಾಂಟಿಟಿ ಅಂತ ಏನು ಹೇಳ್ತೀವಿ ಆಹಾರದ ಭಾಗವನ್ನು ನಾವು ಕಮ್ಮಿ ಮಾಡ್ತಾ ಬರಬಹುದು. ನಮಗೆ ಯಾವಾಗ ಕ್ರೇವಿಂಗ್ ಅಂತ ಆಗುತ್ತೆ, ತುಂಬ ಜಾಸ್ತಿ ಹೊಟ್ಟೆ ಹಸಿವಾದಾಗ ಸಡನ್ನಾಗಿ ನಾವು ಹೋಗಿ ಊಟ ಮಾಡ್ತೀವಿ. ಯಾವಾಗ ಫಾಸ್ಟಾಗಿ ಊಟ ಮಾಡ್ತೀವಿ, ಆಹಾರದ ಭಾಗವನ್ನು ಕೂಡ ಜಾಸ್ತಿ ಪ್ರಮಾಣದಲ್ಲಿ ನಾವು ಸೇವಿಸ್ತಾ ಹೋಗ್ತೀವಿ. ಅವಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಅಗತ್ಯ ಮೀರಿ ಕ್ಯಾಲರೀಸ್ ಕೂಡ ಕೊಡ್ತೀವಿ. ಅದಕ್ಕೆ ಯಾವಾಗಾದರೂ ನಿಮಗೆ ತುಂಬ ಹಸಿವಾದಾಗ, ಈ ಹಸಿವಾಗೋದು ಎರಡು ಥರದ್ದು ಬೇಗ ಹಸಿವಾಗುತ್ತೆ. ಒಂದು ಎಮೋಷ್ನಲಿ ಕ್ರೇವಿಂಗ್ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ನಿಮಗೆ ಎಮೋಷ್ನಲಿ ತುಂಬ ಸ್ಟ್ರೆಸ್ ಆದಾಗ ನಾವು ಸ್ವೀಟ್ ತಿನ್ನಬೇಕು ಅಥವಾ ಊಟ ಜಾಸ್ತಿ ಮಾಡಬೇಕು, ಬೇರೆ ಆಹಾರ ತಿನ್ನಬೇಕು ಅಂತ ನಿಮಗೆ ಕ್ರೇವ್ ಆಗ್ತಾ ಇರುತ್ತೆ.
ಯಾವಾಗ ನಿಮಗೆ ತುಂಬ ಹಸಿವಾಗಿರುತ್ತೋ ತಕ್ಷಣವೇ ನೀವು ಒಂದು ಗ್ಲಾಸ್ ನೀರನ್ನ ನಿಧಾನವಾಗಿ ಕುಡಿದು 5 ನಿಮಿಷ ಬಿಟ್ಟು ಊಟ ಮಾಡಿದಾಗ ಆಹಾರನೂ ಕೂಡ ನಾವು ಜಾಸ್ತಿ ಸೇವಿಸೋದಕ್ಕಾಗೋದಿಲ್ಲ. ಯಾಕೆಂದರೆ ಅರ್ಧ ಭಾಗದಲ್ಲಿ ನಿಮ್ಮ ಹೊಟ್ಟೆ ಅರ್ಧ ಭಾಗದಲ್ಲಿ ನೀರು ತುಂಬಿಕೊಂಡಿರುತ್ತೆ. ಹಾಗೆಯೇ ನಾವು ಜಾಸ್ತಿ ಪ್ರಮಾಣದ ಸೇವನೆ ಕೂಡ ಆಗೋದಿಲ್ಲ. ಇದು ಎಮೋಷ್ನಲ್ ಸ್ಟ್ರೆಸ್ ಕೂಡ ಕಮ್ಮಿ ಮಾಡಿಸುತ್ತೆ. ದೇಹಕ್ಕೆ ಎಂಟಿ ಕ್ಯಾಲರೀಸ್ ಕೂಡ ದೇಹ ತಗೊಳೋದನ್ನ ತಡೆಗಟ್ಟಬಹುದು. ನಾವು ರಿಸರ್ಚ್ ಪ್ರಕಾರ ನೋಡಿದಾಗ 2014 ಸ್ಟಡಿ ಟ್ರಸ್ಟ್ ರಿಸರ್ಚ್ ಪ್ರಕಾರ ನೋಡಿದಾಗ 50 ಹೆಣ್ಣು ಮಕ್ಕಳ ಮೇಲೆ ಈ ರಿಸರ್ಚ್ ಕಂಡಕ್ಟ್ ಮಾಡಿದ್ದಾಗ ಯಾರು ಊಟದ ಮುಂಚೆ 30 ನಿಮಿಷ ಮುಂಚೆ 50 ml ನೀರು ಕುಡಿತಾ ಬರ್ತಾರೋ, ಇದು 8 ವಾರಗಳ ಕಾಲ ಇದನ್ನು ರಿಸರ್ಚ್ ಮಾಡಿ ಇದನ್ನು ಫಲಿತಾಂಶ ಬಿಟ್ಟಿದ್ದಾರೆ. ಯಾರು ಊಟದ ಮುಂಚೆ ಅರ್ಧ ಗಂಟೆ ಮುಂಚೆ 500 ml ನೀರು ಕುಡಿತಾ ಬರ್ತಿದ್ರು, 8 ವಾರದ ಒಳಗೆ ಇವರಿಗೆ ತೂಕ ನಷ್ಟ, ಫ್ಯಾಟ್ ಕಮ್ಮಿ ಆಗೋದು, ಹಾಗೆ BMI ಕೂಡ ಕಮ್ಮಿ ಆಗ್ತಾ ಬಂದಿದೆ. ಹಾಗಾಗಿ ನೀರು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಹಾಗೆ ನಾವು ನೀರನ್ನು ಯಾವಾಗಲೇ ಆಗಲಿ ನಾವು ತಗೊಂಡಾಗ ಈಸಿ ಕ್ಯಾರಿಯಬಲ್, ಎಲ್ಲ ಕಡೆನೂ ಅವಲಂಬಿತವಾಗಿರುತ್ತೆ, ಎಲ್ಲ ಕಡೆನೂ ಇರುತ್ತೆ. ನೀವು ಯಾವಾಗ ಬೇಕಾದರೂ ಈ ನೀರನ್ನ ತಗೋಬಹುದು. ಇದೇ ಥರ ನೀರು ತಗೋಬೇಕು ಅಂತ ಡಿಪೆಂಡ್ ಆಗೋದು ಯಾವ ಕಾರಣಕ್ಕೂ ಬೇಡ. ಹಾಗೆ ನೀರು ಕೂಡ ಕ್ಯಾಲೋರೀಸ್ನ ಬರ್ನ್ ಮಾಡುತ್ತೆ ಅಂತ ಹೇಳ್ತೀವಿ. ಹೇಗೆ ಅಂತಂದರೆ, ನಾವು ಯಾವಾಗಲೇ ಆಗಲಿ ನೀರು ಕುಡಿದಾಗ ಇದು ನಮ್ಮ ದೇಹದ ಒಳಗೆ ಹೋದಾಗ ಡೈಜೆಷನ್ ಆಗುತ್ತೆ. ಈ ಡೈಜೆಷನ್ ಪ್ರತಿಕ್ರಿಯೆ ಮಾಡಬೇಕು ಅಂದರೆ ನಮ್ಮ ದೇಹ ಕ್ಯಾಲೋರೀಸ್ನ ಯೂಸ್ ಮಾಡ್ಕೊಳುತ್ತೆ. ಅದನ್ನು ಬೇಸಲ್ ಮೆಟಬಾಲಿಕ್ ರೇಟ್ ಅಂತ ಹೇಳ್ತೀವಿ. ಈಗ ನಾವು ನೀರು ಕುಡಿದಾಗ ನಮ್ಮ ಡೈಜೆಷನ್ಗೆ ಆ ಕ್ಯಾಲೋರೀಸ್ನ ಬರ್ನ್ ಮಾಡೋದು ನಾವು ಕ್ಯಾಲೋರಿಕ್ ಬರ್ನ್ ಆಗಿದೆ ಅಂತಲೂ ನಾವು ಹೇಳ್ತೀವಿ. 2014 ಸ್ಟಡಿ ಟ್ರಸ್ಟ್ ಪ್ರಕಾರ ಒಂದು ಸ್ಟಡಿ ರಿಸರ್ಚ್ ಮಾಡಿದರೆ ಏನು ಅಂತಂದರೆ, 500 ml ತಣ್ಣೀರು ಕೆಲವು ಜನಕ್ಕೆ, 500 ml ಬಿಸಿ ನೀರು ಕೆಲವು ಜನಕ್ಕೆ ಕೊಟ್ಟು ಇದರಲ್ಲಿ ಯಾವ ಥರ ಕ್ಯಾಲೋರೀಸ್ ಬರ್ನ್ ಆಗುತ್ತೆ ಅಂತ ನೋಡಿದಾಗ, ಎರಡು ವಿಭಾಗಗಳಾಗಿ ಮಾಡಿದಾಗ ಎರಡೂ ನೀರು ಕುಡಿದಾಗ 90 ನಿಮಿಷದೊಳಗೆ ಇದು ಕ್ಯಾಲೋರೀಸ್ 2ರಿಂದ 3 ಪಟ್ಟು ಕ್ಯಾಲೋರಿನ ಬರ್ನ್ ಮಾಡೋಕ್ಕೂ ಕೂಡ ಸಹಕಾರಿಯಾಗಿರುತ್ತದೆ. ಹಾಗೆ ಈ ನೀರು ನಮ್ಮ ದೇಹದಲ್ಲಿ ಡೈಜೆಷನ್ ಮತ್ತು ಅಬ್ಸಾರ್ಪ್ಷನ್ ಕೂಡ ಸಹಾಯ ಮಾಡುತ್ತದೆ. ಯಾವಾಗ ನಮ್ಮ ದೇಹದಲ್ಲಿ ಡಿಹೈಡ್ರೇಷನ್ ಆಗುತ್ತೋ ನಮ್ಮ ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಕೂಡ ಆಗುತ್ತದೆ. ನಮ್ಮ ದೇಹದಲ್ಲಿ ಏನೇ ಒಂದು ವೇಸ್ಟ್ ಹೊರಗೆ ಹಾಕಬೇಕು ಅಂತಂದ್ರೂ ನೀರು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಯಾಕೆ ಅಂತಂದರೆ ನಮ್ಮ ದೇಹದಲ್ಲಿ ವೇಸ್ಟ್ನ ಹೊರಗೆ ಹಾಕೋದು ಲಿವರ್ ಮತ್ತು ಕಿಡ್ನಿ ವರ್ಕ್ ಮಾಡ್ತಾ ಇರುತ್ತೆ. ಯಾವಾಗ ನಾವು ನೀರನ್ನು ಕೊಡ್ತಾ ಹೋಗ್ತೀವಿ ದೇಹಕ್ಕೆ, ನಾವು ನಮ್ಮ ದೇಹದಿಂದ ಯಾವುದೇ ಒಂದು ಟಾಕ್ಸಿನ್ಸ್ ಆಗಿರಬಹುದು ಅಥವಾ ವೇಸ್ಟ್ ಇರಬಹುದು, ಇದನ್ನು ನಿಧಾನವಾಗಿ ನಮ್ಮ ದೇಹದಿಂದ ಹೊರಗೆ ಹಾಕೋದಕ್ಕೆ ಇದು ಸಹಾಯ ಮಾಡುತ್ತದೆ.
ಹಾಗೆಯೇ ನಾವು ತಿನ್ನೋ ಆಹಾರ ಡೈಜೆಷನ್ ಆಗಬೇಕು ಅಂದರೂ ಕೂಡ ನೀರು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಯಾಕೆ ಅಂತಂದರೆ ನಾವು ಯಾವುದೇ ಒಂದು ಆಹಾರ ತಿಂದಾಗ ಅದು ಜೀರ್ಣ ಪಚನಕ್ರಿಯೆ ಮತ್ತು ಸಂಚಲನೆಗೆ ನೀರು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಯಾವಾಗ ನಾವು ಊಟ ಮಾಡಿ ನೀರೇ ಕುಡಿಲಿಲ್ಲ ಅಂತಂದರೆ ನಮಗೆ ದೇಹ ಡಿಹೈಡ್ರೇಷನ್ ಆಗ್ತಾ ಬರುತ್ತೆ, ನಮಗೆ ಇರಿಟೇಷನ್ ಕೂಡ ಆಗುತ್ತೆ. ನಾವು ಯಾವಾಗ ಡಿಹೈಡ್ರೇಷನ್ ಅಂತ ಇರಿಟೇಷನ್ ಆಗುತ್ತೋ ಒಂದು ಗ್ಯಾಸ್ಟ್ರಿಕ್ ಆಗಬಹುದು, ಅಥವಾ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಬಹುದು, ಅಥವಾ ಇಂಡೈಜೆಷನ್ ಪ್ರಾಬ್ಲಮ್ ಆಗಬಹುದು. ಈ ಥರ ನಮ್ಮ ಹೊಟ್ಟೆಗೆ ಸಂಬಂಧಿತ ಯಾವುದೇ ಒಂದು ನಮಗೆ ರೋಗ ಲಕ್ಷಣಗಳು ಬರ್ತಾ ಇದ್ದಾವೆ ಅಂತಂದರೆ ನೀರಿನ ಪ್ರಮಾಣ ಕಮ್ಮಿ ಆಗಿದೆ ಅಂತ ಅರ್ಥ. ಹಾಗೆಯೇ ನಮ್ಮ ದೇಹದಲ್ಲಿ pH ಅಥವಾ ಎಸಿಡಿಟಿ ಲೆವೆಲ್ಸ್ನ ಬ್ಯಾಲೆನ್ಸ್ ಮಾಡಬೇಕು ಅಂದರೂ ಕೂಡ ನೀರು ನ್ಯೂಟ್ರಲ್ pH ಆಗಿರುತ್ತದೆ. ಹಾಗಾಗಿ ನೀವು ಯಾವಾಗ ನೀರನ್ನ ಕುಡಿತಾ ಇರ್ತೀರೋ ನಿಮ್ಮ ಹೊಟ್ಟೆಯಲ್ಲಿ ಈ pHನ ಬ್ಯಾಲೆನ್ಸ್ ಮಾಡೋಕ್ಕೂ ಕೂಡ ಇದು ಸಹಕಾರಿಯಾಗಿರುತ್ತದೆ. ಹಾಗೆಯೇ ನಮ್ಮ ರಕ್ತದಲ್ಲಿ, ಈಗ ನಾವು ರಕ್ತ ಅಂತ ಹೇಳಿದಾಗ ರಕ್ತ ಸಂಚಲನೆಗೆ ನೀರು ಕೂಡ ಬಹು ಅವಶ್ಯಕತೆ ಆಗಿರುತ್ತದೆ. ಹಾಗೆ ಮೂಳೆಗೂ ಕೂಡ ನೀರು ಅವಶ್ಯಕತೆ ಇರುತ್ತದೆ. ಹಾಗೆ ನಾವು ಪ್ರತಿದಿನದಲ್ಲಿ ನಮ್ಮ ದೇಹಕ್ಕೆ ಅನುಗುಣವಾಗಿ ನಾವು ನೀರು ಕುಡಿಯೋದು ಕೂಡ ಬಹು ಮುಖ್ಯ ಪಾತ್ರ ವಹಿಸುತ್ತದೆ. ಹಾಗೆ ನಾವು ವರ್ಕೌಟ್ ಮಾಡಬೇಕಾದ್ರೆ ನಮಗೆ ನೀರು ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ಯಾವ ಥರ ನೀರು ಕುಡಿಬೇಕು, ಏನು ನೀರು ಕುಡಿಯೋದಕ್ಕಿಂತ ಮುಂಚೆ ನಮ್ಮ ದೇಹಕ್ಕೆ ಡಿಹೈಡ್ರೇಷನ್ ಮಾಡೋದನ್ನು ನಾವು ತಡೆಗಟ್ಟಬೇಕಾಗತ್ತೆ. ಯಾಕೆ ಅಂತಂದರೆ ನಮ್ಮ ನೀರಲ್ಲಿ ನಾನು ಹೇಳಿದ ಪ್ರಕಾರ ಪೋಷಕಾಂಶ ಇರುತ್ತದೆ. ಈ ಕ್ಲೋರಿನ್ ಆಗಿರ್ಬೋದು, ಸೋಡಿಯಂ ಆಗಿರ್ಬೋದು, ಪೊಟ್ಯಾಷಿಯಂ, ಇದನ್ನು ಎಲೆಕ್ಟ್ರೋಲೈಟ್ಸ್ ಅಂತ ಹೇಳ್ತೀವಿ. ಯಾವಾಗ ನಮ್ಮ ದೇಹದಲ್ಲಿ ಡಿಹೈಡ್ರೇಷನ್ ಆಗುತ್ತೋ ಆವಾಗ ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಕೂಡ ಆಗ್ತಾ ಬರುತ್ತೆ. ಹಾಗಾಗಿ ನೀವು ಎಕ್ಸಸೈಸ್ ಅಥವಾ ವ್ಯಾಯಾಮ ಮಾಡಬೇಕಾದ್ರೆ ಅವಾಗವಾಗ ನೀರು ಕುಡಿತಾ ಇದ್ರೆ ನಿಮ್ಮ ಎಲೆಕ್ಟ್ರೋಲೈಟ್ಸ್ ಇದು ಕೂಡ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಹಾಗಂತ ನಾವು ತುಂಬ ಟೈಮ್ ನೋಡಿದಾಗ ನಾವು ನೀರು ಅಂತಂದರೆ ಕೂಲ್ ಡ್ರಿಂಕ್ಸ್ ಅಂತ ಅಂದ್ಕೊತೀವಿ ಅಥವಾ ಹಣ್ಣಿನ ಜ್ಯೂಸ್ ಅಂತ ಏನು ಅನ್ಕೊತೀವಿ, ಇವೆಲ್ಲ ನಾವು ಪ್ಲೇನ್ ವಾಟರ್ಗೆ ಕಂಪೇರ್ ಮಾಡೋಕ್ಕಾಗಲ್ಲ. ನಾವು ಈ ನೀರನ್ನು ಝೀರೋ ಕ್ಯಾಲೋರೀಸ್ ಅಂತಲೂ ಕರಿತೀವಿ. ಇದರಲ್ಲಿ ಯಾವುದೇ ಥರ ಕ್ಯಾಲೋರೀಸ್ ಇರಲ್ಲ, ಬಟ್ ನಮ್ಮ ದೇಹಕ್ಕೆ ನ್ಯೂಟ್ರಿಷನ್ ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ಹಾಗೆಯೇ ನಾವು ಹಣ್ಣು ಮತ್ತು ಹಣ್ಣಿನ ಜ್ಯೂಸ್ ನಾವು ತಗೊಂಡಾಗ ಇದರಲ್ಲಿ ಕ್ಯಾಲೋರೀಸ್ ಕೂಡ ಇರುತ್ತೆ. ಹಾಗೆಯೇ ಇದನ್ನು ಶುಗರಿನ ಅಂಶನೂ ಜಾಸ್ತಿ ಇರೋದ್ರಿಂದ ಎಲ್ಲದಕ್ಕಿಂತ ಪರಿಣಾಮಕಾರಿಯಾಗಿ ನಮ್ಮ ದೇಹಕ್ಕೆ ಕೆಲಸ ಮಾಡೋದು ಅಂತಂದರೆ ನೀರು. ಈ ನೀರು ಯಾವುದೇ ನೀರಾಗಿರಲಿ, ತಣ್ಣೀರೇ ಆಗಿರಲಿ ಅಥವಾ ಬಿಸಿ ನೀರೇ ಆಗಿರಲಿ, ಯಾವುದೇ ಇದ್ರೂ ನೀವು ತಗೋಬಹುದು. ಆದರೆ ಕೆಲವೊಂದು ಟೈಮ್ ನಾವು ಈ ತಣ್ಣೀರೇ ತಗೊಳೋದ್ರಿಂದ ತೂಕ ನಷ್ಟ ಆಗುತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆ ಆಗಿರುತ್ತೆ. ನಮಗೆ ಮೇನ್ಲಿ ತೂಕ ನಷ್ಟಕ್ಕೆ ಬಂದಾಗ ನಮ್ಮ ದೇಹದಲ್ಲಿ ಕ್ಯಾಲೋರಿ ಬ್ಯಾಲೆನ್ಸ್ ಆಗಿರೋದು ಕೂಡ ಬಹು ಮುಖ್ಯ ಪಾತ್ರ ವಹಿಸುತ್ತದೆ. ಬರೀ ನೀರಿಂದನೇ ನಮ್ಮ ದೇಹದಲ್ಲಿ ತೂಕ ಕಮ್ಮಿ ಮಾಡೋದಕ್ಕಾಗಲ್ಲ. ಸಮತೋಲಿತ ಆಹಾರ, ನಿಮ್ಮ ಜೀವನ ಶೈಲಿ ಮತ್ತು ವ್ಯಾಯಾಮ, ಇವಿಷ್ಟು ನಿಮ್ಮ ದೈನಂದಿನ ಲೈಫ್ ಸ್ಟೈಲಲ್ಲಿ ಇನ್ಕ್ಲೂಡ್ ಮಾಡೋದ್ರಿಂದ ನಿಮ್ಮ ತೂಕ ನಷ್ಟ ಆಗುತ್ತೆ ಹೊರತು ಬರೀ ನೀರು ಕುಡಿಯೋದು ಅಥವಾ ಶೀತಲೀಕರಿಸಿದ ನೀರು ಅಥವಾ ಬಿಸಿ ನೀರು ಅಥವಾ ರೂಮ್ ಟೆಂಪ್ರೇಚರ್ ನೀರು ಕುಡಿಯೋದ್ರಿಂದ ತೂಕ ನಷ್ಟ ಆಗಲು ಸಾಧ್ಯವಾಗೋದಿಲ್ಲ. ವೀಕ್ಷಕರೇ, ಇಲ್ಲಿ ತನಕ ನೀರು ಮತ್ತು ನೀರಿನ ಪ್ರಯೋಜನವನ್ನು ತಿಳಿಸ್ಕೊಟ್ಟೆ.
ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಅನದರ್ ಮಿತ್ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.